ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ. ಈ ಒಂದು ದಂಗೆ ನಡೆಯಲು ಕಾರಣಗಳು ಮತ್ತು ಪರಿಣಾಮಗಳು ಏನು ಎಂಬುದನ್ನು ನೋಡೋಣ. ಭಾರತದ ಇತಿಹಾಸದಲ್ಲಿ ಹದಿನೆಂಟುನೂರ ಐವತ್ತೇಳರ ಈ ಒಂದು ದಂಗೆ ಒಂದು ವಿಶಿಷ್ಟವಾದಂಥ ಸ್ಥಾನವನ್ನು ಪಡೆದಿದೆ. ವ್ಯಾಪಾರಕ್ಕಾಗಿ ತಕ್ಕಡಿ ಹಿಡಿದು ಬಂದಂಥ ಬ್ರಿಟಿಷರು ಭಾರತದ ಅಂದಿನ ರಾಜಕೀಯ ಅಸ್ಥಿರತೆ ಮತ್ತು ಅರಾಜಕತೆಯ ಲಾಭವನ್ನು ಪಡೆದುಕೊಂಡು ಹದಿನೇಳುನೂರ ಐವತ್ತೇಳರಲ್ಲಿ ಸಂಭವಿಸಿದ ಐತಿಹಾಸಿಕ ಪ್ಲಾಸಿ ಕದನದಲ್ಲಿ ಜಯ ಗಳಿಸುವ ಮೂಲಕ ಭಾರತದಲ್ಲಿ ತಮ್ಮ ರಾಜಕೀಯ ಅಧಿಕಾರವನ್ನು ಸ್ಥಾಪಿಸುವ ಕಾರ್ಯವನ್ನು ಪ್ರಾರಂಭಿಸಿದರು. ನಂತರದ ಕಾಲದಲ್ಲಿ ಹೊರನೋಟಕ್ಕೆ ಸ್ಥಿರತೆ ಕಂಡುಬಂದರೂ ಆಂತರಿಕವಾಗಿ ಭಾರತೀಯರಲ್ಲಿ ಅಸಮಾಧಾನವಿತ್ತು. ಇದು ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ಸಂಭವಿಸಿದಂಥ ಈ ಒಂದು ಸಿಪಾಯಿ ದಂಗೆಗೆ ಪ್ರಮುಖವಾದಂಥ ಕಾರಣವಾಯಿತು. ಈ ದಂಗೆಯು ಭಾರತದಲ್ಲಿ ಬ್ರಿಟಿಷರ ಪ್ರಭುತ್ವಕ್ಕೆ ಎದುರಾದ ಪ್ರಥಮ ರಾಷ್ಟ್ರಮಟ್ಟದ ತೀವ್ರ ಸ್ವರೂಪದ ಸವಾಲು ಮತ್ತು ಪ್ರಥಮ ಏಕೀಕೃತ ಹೋರಾಟವಾಗಿದೆ. ಬ್ರಿಟಿಷ್ ಇತಿಹಾಸಕಾರರು ಹದಿನೆಂಟುನೂರ ಐವತ್ತೇಳರ ಈ ಒಂದು ದಂಗೆಯನ್ನು ಇದೊಂದು ಕೇವಲ ಸಿಪಾಯಿ ದಂಗೆ ಎಂದು ಕರೆದರೆ, ಭಾರತದ ರಾಷ್ಟ್ರೀಯವಾದಿ ಇತಿಹಾಸಕಾರರು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದಿದ್ದಾರೆ. ಅಂದ ಮೇಲೆ ಈ ಒಂದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಏನು ಅಂತ ನಾವು ನೋಡಿದಾಗ ಮೊದಲ ಕಾರಣ ರಾಜಕೀಯ ಕಾರಣಗಳು. ಈ ಒಂದು ರಾಜಕೀಯ ಕಾರಣಗಳಲ್ಲಿ ಮೊದಲ ಕಾರಣ ಇಂಗ್ಲಿಷರ ವಿಸ್ತರಣಾವಾದಿ ನೀತಿಯು ಭಾರತೀಯ ರಾಜರುಗಳಲ್ಲಿ ಗಾಬರಿಯನ್ನು ಉಂಟು ಮಾಡಿತು. ಎರಡನೆಯ ಕಾರಣ, ಬ್ರಿಟಿಷರು ಭಾರತೀಯ ರಾಜ್ಯಗಳ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ಮತ್ತು ಒಡೆದು ಆಳುವ ನೀತಿಯನ್ನು ಅನುಸರಿಸಿದರು. ಮೂರನೇ ರಾಜಕೀಯ ಕಾರಣ, ವೆಲ್ಲೆಸ್ಲಿಯು ಜಾರಿಗೆ ತಂದಿದ್ದ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿದ್ದ ಕೆಲವು ಭಾರತೀಯ ಸಂಸ್ಥಾನಗಳು ಬ್ರಿಟಿಷರ ಅಪಾರ ಸೈನಿಕ ವೆಚ್ಚವನ್ನು ಭರಿಸಲು ಸಾಧ್ಯವಾಗದೆ ಬ್ರಿಟಿಷರ ಪ್ರಭುತ್ವದ ವಿರುದ್ಧ ಸಹಜವಾಗಿಯೇ ತಮ್ಮ ಅಸಂತೃಪ್ತಿಯನ್ನು ವ್ಯಕ್ತಪಡಿಸಿದರು. ನಾಲ್ಕನೇ ರಾಜಕೀಯ ಕಾರಣವೆಂದರೆ ಡಾಲ್ ಹೌಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಅನ್ವಯ ಸತಾರ, ಝಾನ್ಸಿ, ಜೈಪುರ್, ಸಂಬಲ್ಪುರ್, ಉದಯ್ಪುರ್ ಇನ್ನೂ ಮುಂತಾದ ಸಂಸ್ಥಾನಗಳನ್ನು ವಶಪಡಿಸಿಕೊಳ್ಳಲಾಯಿತು. ಜೊತೆಗೆ ಈ ಒಂದು ನೀತಿಯನ್ನು ದೊಡ್ಡ ಜಮೀನ್ದಾರರಿಗೂ ಅನ್ವಯಿಸಿದ್ದು ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗಿದೆ.
ಇನ್ನು ಐದನೆಯ ರಾಜಕೀಯ ಕಾರಣ, ದುರಾಡಳಿತದ ಕಾರಣವೊಡ್ಡಿ ಔದ್, ಮೈಸೂರು, ಕೊಡಗು, ಸಿಂಧ್ ಇನ್ನೂ ಮುಂತಾದವುಗಳನ್ನು ವಶಪಡಿಸಿಕೊಂಡದ್ದು ಐದನೆಯ ರಾಜ ರಾಜಕೀಯ ಕಾರಣವಾಗಿದೆ. ಇನ್ನು ಕೊನೆಯ ರಾಜಕೀಯ ಕಾರಣ, ಪೇಶ್ವೆ ಎರಡನೇ ಬಾಜಿರಾಯನ ದತ್ತುಪುತ್ರ ನಾನಾ ಸಾಹೇಬನ ನಿವೃತ್ತಿ ವೇತನವನ್ನು ನಿಲ್ಲಿಸಿದ್ದು. ದೆಹಲಿಯ ಮೊಘಲ್ ಚಕ್ರವರ್ತಿ, ಅವಧ್ ನವಾಬ್, ಮೈಸೂರು ಒಡೆಯರು, ಕೊಡಗಿನ ರಾಜ ಇನ್ನೂ ಮುಂತಾದವರ ಪದಚ್ಯುತಿ ಬಹಳ ಅಸಮಾಧಾನಕ್ಕೆ ಕಾರಣವಾಯಿತು. ಈ ರಾಜರುಗಳ ಬಳಿ ಇದ್ದಂಥ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾದರು. ಈ ಎಲ್ಲ ರಾಜಕೀಯ ಕಾರಣಗಳಿಂದಾಗಿ ರಾಜರು, ರಾಜಕುಮಾರರು, ಅವರ ಆಸ್ಥಾನಿಕರು ಸೇವೆಯಿಂದ ವಜಾಗೊಂಡು ಸೈನಿಕರು ಮತ್ತು ರೈತರು ಬ್ರಿಟಿಷರ ಬಗ್ಗೆ ಕೋಪಗೊಂಡರು ಮತ್ತು ಈ ಒಂದು ಸಿಪಾಯಿ ದಂಗೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಈ ತೆರನಾಗಿ ರಾಜಕೀಯ ಕಾರಣಗಳಿದ್ದರೆ ಇನ್ನು ಆರ್ಥಿಕ ಕಾರಣಗಳನ್ನು ನೋಡೋಣ. ಆರ್ಥಿಕ ಕಾರಣದಲ್ಲಿ ಮೊದಲ ಕಾರಣ, ಈಸ್ಟ್ ಇಂಡಿಯಾ ಕಂಪನಿಯು ಆರ್ಥಿಕ ಶೋಷಣೆಯ ನೀತಿಯನ್ನು ಅನುಸರಿಸಿತ್ತು. ಬ್ರಿಟಿಷರು ಭಾರತದ ಸಂಪತ್ತು ಮತ್ತು ಸಂಪನ್ಮೂಲಗಳನ್ನು ತಮ್ಮ ಸ್ವಾರ್ಥದ ಉದ್ದೇಶಗಳಿಗಾಗಿ ಬಳಸಿಕೊಂಡರು. ಎರಡನೇ ಕಾರಣ, ಹದಿನೆಂಟನೇ ಶತಮಾನದ ಆದಿಭಾಗದಲ್ಲಿ ಇಂಗ್ಲೆಂಡಿನಲ್ಲಿ ನಡೆದ ಕೈಗಾರಿಕಾ ಕ್ರಾಂತಿಯಿಂದಾಗಿ ಇಂಗ್ಲೆಂಡ್ ಕೇವಲ ವ್ಯಾಪಾರಿ ರಾಷ್ಟ್ರವಾಗಿ ಉಳಿಯಲಿಲ್ಲ, ಅದು ಕೈಗಾರಿಕೆಗಳ ಕಾರ್ಯಾಗಾರವಾಯಿತು. ಇದರಿಂದಾಗಿ ಭಾರತದ ಗೃಹ ಕೈಗಾರಿಕೆಗಳಾದಂಥ ಬಟ್ಟೆ, ಗೋಣಿಚೀಲ, ಉಣ್ಣೆ ಕೈಗಾರಿಕೆಗಳು ಅವನತಿ ಹೊಂದಿದವು. ಲಕ್ಷಾಂತರ ನೇಕಾರರು ಹಾಗೂ ನೂಲುವವರು, ಕುಶಲಕರ್ಮಿಗಳು, ಕಸುಬುದಾರರು ಉದ್ಯೋಗವನ್ನು ಕಳೆದುಕೊಂಡರು. ಮೂರನೇ ಆರ್ಥಿಕ ಕಾರಣ, ಭಾರತದ ಬಟ್ಟೆಗಳು ಇಂಗ್ಲೆಂಡಿನಲ್ಲಿ ಮಾರಾಟವಾಗದಂತೆ ತಡೆಯಲು ಅದರ ಮೇಲೆ ಇಂಗ್ಲಿಷರು ದುಬಾರಿ ಸುಂಕವನ್ನು ಹೇರಿದರು. ಇದರಿಂದ ಭಾರತದ ರಫ್ತು ಸಂಪೂರ್ಣವಾಗಿ ನಿಂತು ಹೋಯಿತು. ಆರ್ಥಿಕ ಕಾರಣದ ನಾಲ್ಕನೇ ಕಾರಣ, ಬ್ರಿಟಿಷ್ ಕಂದಾಯ ನೀತಿಗಳು ರೈತರಿಗೆ ಹಾನಿಕರವಾಗಿದ್ದವು. ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದು ರೈತರನ್ನು ಜಮೀನ್ದಾರರ ಶೋಷಣೆಗೆ ಒಳಪಡಿಸಿದರು. ಐದನೇ ಆರ್ಥಿಕ ಕಾರಣವೆಂದರೆ ಹದಿನೆಂಟುನೂರ ಐವತ್ತೆರಡರ ಇನಾಮ್ ಕಮಿಷನ್ ಮೂಲಕ ಹಿಂದೆ ಭಾರತೀಯ ರಾಜರು ಶಿಕ್ಷಣ ಸಂಸ್ಥೆಗಳಿಗೆ, ದೇವಾಲಯಗಳಿಗೆ, ವಿದ್ವಾಂಸರಿಗೆ, ಸಾಧು ಸಂತರಿಗೆ ನೀಡಿದ್ದ ತೆರಿಗೆ ರಹಿತ ಜಮೀನುಗಳನ್ನು ಈ ಒಂದು ಬ್ರಿಟಿಷರು ವಾಪಸ್ ಪಡೆದುಕೊಂಡಿದ್ದು ಐದನೇ ಆರ್ಥಿಕ ಕಾರಣವಾದರೆ, ಕೊನೆಯ ಆರನೇ ಆರ್ಥಿಕ ಕಾರಣ, ಬ್ರಿಟಿಷರು ಜಾಗೀರ್ದಾರ್ ಮತ್ತು ತಾಲೂಕ್ದಾರರ ಹಕ್ಕುಗಳನ್ನು ರದ್ದುಪಡಿಸಿದರು. ಈ ಎಲ್ಲ ಆರ್ಥಿಕ ಕಾರಣಗಳು ಈ ಒಂದು ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳಾದರೆ, ಇನ್ನು ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳನ್ನು ನೋಡೋಣ. ಮೊದಲ ಕಾರಣ, ಬ್ರಿಟಿಷರು ತಮ್ಮನ್ನು ಉಚ್ಚ ಜನಾಂಗಕ್ಕೆ ಸೇರಿದವರೆಂದು ಭಾವಿಸಿದ್ದರು ಮತ್ತು ಭಾರತೀಯರನ್ನು ತುಂಬ ಕೀಳಾಗಿ ತುಚ್ಛವಾಗಿ ಕಾಣುವ ಮೂಲಕ ಅವಮಾನಿಸುತ್ತಿದ್ದರು. ಎರಡನೇ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣವೆಂದರೆ, ಇಂಗ್ಲಿಷರು ಜಾರಿಗೆ ತಂದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಅನೇಕ ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯವಾದಿಗಳಿಗೆ ಅಸಂತೃಪ್ತಿಯನ್ನು, ಸಂಶಯವನ್ನು ಮೂಡಿಸಿದವು. ಏಕೆಂದರೆ ಹಿಂದೂ ಮತ್ತು ಮುಸ್ಲಿಮರು ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ, ಮನುಷ್ಯ ಮತ್ತು ಪ್ರಾಣಿಗಳ ಬಲಿಗಳು ಮತ್ತು ಬುರ್ಕಾ ಪದ್ಧತಿಗಳು ಧರ್ಮದ ಒಂದು ಅಂಗವೆಂದು ಭಾವಿಸಿದ್ದರು. ಹೀಗಾಗಿ ಇವುಗಳ ವಿರುದ್ಧ ಕಾನೂನನ್ನು ತಂದಿದ್ದು ಮತ್ತು ವಿಧವಾ ಪುನರ್ ವಿವಾಹಕ್ಕೆ ಪ್ರೋತ್ಸಾಹ ನೀಡಿದ್ದು ಕಟ್ಟಾ ಸಂಪ್ರದಾಯವಾದಿ ಭಾರತೀಯರನ್ನು ಕೋಪಗೊಳ್ಳುವಂತೆ ಮಾಡಿತು. ಮೂರನೇ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣವೆಂದರೆ, ಹಿಂದೂಗಳನ್ನು ಕ್ರೈಸ್ತ ಮತಕ್ಕೆ ಮತಾಂತರಗೊಳಿಸುವ ಉದ್ದೇಶದಿಂದಲೇ ಹದಿನೆಂಟುನೂರ ಐವತ್ತರಲ್ಲಿ ಹಿಂದೂ ಉತ್ತರಾಧಿಕಾರತ್ವದ ಕಾಯ್ದೆಯನ್ನು ಜಾರಿಗೆ ತಂದು ಮತಾಂತರಗೊಂಡ ಹಿಂದೂ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಪಡೆಯಬಹುದು ಎಂದು ಬ್ರಿಟಿಷರು ಘೋಷಿಸಿದರು. ಕೊನೆಯ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ, ಕ್ರಿಶ್ಚಿಯನ್ ಮಿಷನರಿಗಳು ಭಾರತೀಯರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರಿಸಲು ಪ್ರಯತ್ನಿಸಿದ್ದು, ಶಾಲಾ ಕಾಲೇಜುಗಳಲ್ಲಿ ಬೈಬಲ್ ಬೋಧನೆಯನ್ನು ಕಡ್ಡಾಯಗೊಳಿಸಿದ್ದು ಮತ್ತು ಹಿಂದೂ ಮುಸ್ಲಿಂ ಧರ್ಮಗಳ ಬಗ್ಗೆ ಅಸಹನೆ ಮತ್ತು ಕೀಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು ಭಾರತೀಯರಿಗೆ ಇಂಗ್ಲಿಷರ ವಿರುದ್ಧ ದ್ವೇಷ ಮೂಡಿಸುವಲ್ಲಿ ಬಹು ಮುಖ್ಯವಾದಂಥ ಈ ಒಂದು ಅಂಶ ಪಾತ್ರವಹಿಸಿತು. ಈ ತೆರನಾಗಿ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಆಗಲಿಕ್ಕೆ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು ಇವಾಗಿವೆ. ಇನ್ನು ಈ ಒಂದು ದಂಗೆ ನಡೆಯಲಿಕ್ಕೆ ಆಡಳಿತಾತ್ಮಕ ಕಾರಣಗಳು ಏನು ಅಂತ ನಾವು ನೋಡಿದಾಗ, ಒಂದು, ಭಾರತೀಯ ಸಾಂಪ್ರದಾಯಿಕ ಆಡಳಿತ ಪದ್ಧತಿಯನ್ನು ತೆಗೆದುಹಾಕಿ ಬ್ರಿಟಿಷರು ಹೊಸ ಆಡಳಿತ ಪದ್ಧತಿಯನ್ನು ಜಾರಿಗೆ ತಂದರು. ಇದರಿಂದಾಗಿ ಅನೇಕ ಸ್ಥಳೀಯ ಆಡಳಿತಗಾರರು ನಿರುದ್ಯೋಗಿಗಳಾದರು ಮತ್ತು ಅವರೆಲ್ಲ ಇಂಗ್ಲಿಷರ ವಿರೋಧಿಗಳಾದರು. ಎರಡನೇ ಆಡಳಿತಾತ್ಮಕ ಕಾರಣ, ಬ್ರಿಟಿಷರು ಅರ್ಹರಾದ ಭಾರತೀಯರನ್ನು ವರ್ಣಭೇದ ನೀತಿಯ ಮೇಲೆ ಸರ್ಕಾರದ ನಾಗರಿಕ ಹಾಗೂ ಸೇವಾ ವಿಭಾಗಗಳಲ್ಲಿ ಉನ್ನತ ಸ್ಥಾನಗಳನ್ನು ನೀಡುತ್ತಿರಲಿಲ್ಲ ಮತ್ತು ಭಾರತೀಯ ನೌಕರರಿಗೆ ಕೊಡುತ್ತಿದ್ದಂಥ ಸಂಬಳವು ಅವರ ಇಂಗ್ಲಿಷ್ ಸಮಕಕ್ಷಿಗಳಿಗಿಂತ ಬಹಳ ಕಡಿಮೆಯಾಗಿತ್ತು. ಮೂರನೇ ಆಡಳಿತಾತ್ಮಕ ಕಾರಣ, ಕಾನೂನಿನ ಆಡಳಿತ ಹಾಗೂ ಕಾನೂನಿನ ದೃಷ್ಟಿಯಲ್ಲಿ ಸಮಾನತೆ ಎಂಬ ತತ್ವಗಳು ಸಾಂಪ್ರದಾಯಿಕ ಧರ್ಮಶಾಸ್ತ್ರ ಮತ್ತು ಶರಿಯತ್ ಕಾನೂನುಗಳಿಂದ ಪ್ರಭಾವಿತಗೊಂಡಿದ್ದ ಹಿಂದೂ ಮುಸ್ಲಿಮರಿಗೆ ಎಲ್ಲ ಜಾತಿಯರನ್ನು ಸಮಾನವಾಗಿ ಕಂಡಿದ್ದು ಗಾಬರಿ ಮೂಡಿಸಿತು. ನಾಲ್ಕನೇ ಆಡಳಿತಾತ್ಮಕ ಕಾರಣವೆಂದರೆ, ಭಾರತದ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಒಂದು ಅಪರಾಧಕ್ಕೆ ಎಲ್ಲರಿಗೂ ಸಮಾನ ಶಿಕ್ಷೆ ಇರಲಿಲ್ಲ. ಹೊಸ ಕಾನೂನು ವ್ಯವಸ್ಥೆ ಜಮೀನ್ದಾರ್ ಮತ್ತು ತಾಲೂಕ್ದಾರರಂತಹ ಆರ್ಥಿಕ ಸ್ಥಿತಿ ಮತ್ತು ಸ್ಥಾನಮಾನಗಳನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಐದನೇ ಕಾರಣ, ಬ್ರಿಟಿಷರ ಹೊಸ ಕಾನೂನು ಎಲ್ಲರಿಗೂ ಸಹಾಯಕವಾಗಲಿಲ್ಲ. ಹೊಸ ನ್ಯಾಯ ವ್ಯವಸ್ಥೆಯ ಕ್ರಮಗಳು ಜಟಿಲ ಹಾಗೂ ವೆಚ್ಚದಾಯಕವಾಗಿದ್ದು ಜನರನ್ನು ಹತಾಶರನ್ನಾಗಿ ಮಾಡಿದ್ದವು. ಇಂಗ್ಲಿಷ್ ಕಾನೂನು ಜನಸಾಮಾನ್ಯರಿಗೆ ಅರ್ಥವಾಗುತ್ತಿರಲಿಲ್ಲ. ಈ ಹೊಸ ಕಾನೂನುಗಳು ಯುರೋಪಿಯನ್ನರಿಗೂ ಅನ್ವಯವಾಗಲಿಲ್ಲ. ಕೊನೆಯ ಆಡಳಿತಾತ್ಮಕ ಕಾರಣ, ಭಾರತೀಯರಿಗೆ ಯುರೋಪಿಯನ್ನರ ವಿರುದ್ಧ ಇಂಗ್ಲಿಷ್ ನ್ಯಾಯಾಧೀಶರುಗಳಿಂದ ನ್ಯಾಯ ಪಡೆಯಲು ಸಾಧ್ಯವಾಗಲಿಲ್ಲ. ಇಂಗ್ಲಿಷರು ಪರ್ಷಿಯನ್ ಭಾಷೆಯನ್ನು ರದ್ದು ಮಾಡಿ ಇಂಗ್ಲಿಷ್ ಭಾಷೆಯನ್ನು ನ್ಯಾಯಾಲಯದ ಭಾಷೆಯನ್ನಾಗಿ ಮಾಡಿದ್ದು ಹಲವರಿಗೆ ಅರ್ಥವಾಗಲಿಲ್ಲ. ಈ ತೆರನಾಗಿ ಆರು ಆಡಳಿತಾತ್ಮಕ ಕಾರಣಗಳು ಇದ್ದರೆ, ಇನ್ನು ಕೊನೆಯದಾಗಿ ಈ ಒಂದು ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಸೈನಿಕ ಕಾರಣಗಳು ಏನು ಎಂಬುದನ್ನು ನೋಡೋಣ. ಮೊದಲ ಕಾರಣ, ಇಂಗ್ಲಿಷ್ ಸೈನ್ಯದಲ್ಲಿ ಇದ್ದಂಥ ಭಾರತೀಯ ಸೈನಿಕರ ಸ್ಥಿತಿ ಶೋಚನೀಯವಾಗಿತ್ತು. ಇಂಗ್ಲಿಷರು ಭಾರತೀಯ ಮತ್ತು ಇಂಗ್ಲಿಷ್ ಸೈನಿಕರ ನಡುವೆ ತಾರತಮ್ಯ ಮಾಡುತ್ತಿದ್ದರು. ಉನ್ನತ ಹುದ್ದೆಗಳೆಲ್ಲ ಇಂಗ್ಲಿಷ್ ಸೈನಿಕರಿಗೆ ಮೀಸಲಾಗಿತ್ತು. ಭಾರತೀಯರಿಗೆ ಸುಬೇದಾರರಿಗಿಂತ ಮೇಲಿನ ಹುದ್ದೆಗಳಿಗೆ ಬಡ್ತಿ ನೀಡುತ್ತಿರಲಿಲ್ಲ. ಇಂಗ್ಲಿಷ್ ಸೈನಿಕರಿಗೆ ಭಾರತೀಯ ಸೈನಿಕರಿಗಿಂತ ಎಂಟು ಪಟ್ಟು ಹೆಚ್ಚು ವೇತನವನ್ನು ನೀಡಲಾಗುತ್ತಿತ್ತು. ಎರಡನೇ ಸೈನಿಕ ಕಾರಣ, ಹದಿನೆಂಟುನೂರ ಐವತ್ತ ಆರರ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆ್ಯಕ್ಟ್ ಪ್ರಕಾರ ಭಾರತೀಯ ಸೈನಿಕರನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ವರ್ಗಾಯಿಸಬಹುದಾಗಿತ್ತು. ಹಿಂದೂಗಳು ಸಮುದ್ರಯಾನ ಮಾಡುವುದೆಂದರೆ ಪಾಪವೆಂದು ನಂಬಿದ್ದರು. ಭಾರತದ ಸೈನಿಕರಿಗೆ ಸಾಗರ ದಾಟಿ ಸೇವೆಗೆ ಒತ್ತಾಯಿಸಿದ್ದು ಜಾತಿಗೆಡಿಸುವ ಯತ್ನದಂತೆ ಕಾಣಿಸಿತು. ಇನ್ನು ಈ ಒಂದು ದಂಗೆಯ ಸೈನಿಕ ಕಾರಣಗಳಲ್ಲಿ ಕೊನೆಯ ಕಾರಣ, ಬ್ರಿಟಿಷ್ ಸೈನ್ಯದಲ್ಲಿ ಅಂದಾಜು ನಲವತ್ತು ಸಾವಿರ ಇಂಗ್ಲಿಷ್ ಸೈನಿಕರಿದ್ದು ಭಾರತೀಯ ಸೈನಿಕರ ಸಂಖ್ಯೆ ಎರಡು ಲಕ್ಷಕ್ಕೂ ಮೀರಿತ್ತು.
ಈ ಸಂಖ್ಯಾಬಲವೇ ಭಾರತೀಯ ಸೈನಿಕರಲ್ಲಿ ತಾವೆಲ್ಲ ಒಗ್ಗಟ್ಟಾಗಿ ಹೋರಾಡಿದರೆ ಇಂಗ್ಲಿಷರನ್ನು ಭಾರತದಿಂದ ಓಡಿಸಬಹುದೆಂಬ ಆತ್ಮಸ್ಥೈರ್ಯವನ್ನು ಮೂಡಿಸಿತು. ಈ ಒಂದು ಹದಿನೆಂಟುನೂರ ಐವತ್ತೇಳರ ಮಹಾದಂಗೆಯ ತತ್ಕ್ಷಣದ ಕಾರಣವೆಂದರೆ ಇಂಗ್ಲಿಷರ ಪಕ್ಷಪಾತ ನೀತಿಯಿಂದ ಬೇಸತ್ತಿದ್ದ ಸಿಪಾಯಿಗಳಿಗೆ ಹೊಸ ಸಂಗತಿಯೊಂದು ದಂಗೆ ಏಳಲು ಕಾರಣವಾಯಿತು. ಸೈನಿಕರಿಗೆ ಹೊಸ ತರಹದ ಎನ್ಫೀಲ್ಡ್ ಬಂದೂಕುಗಳನ್ನು ಒದಗಿಸಿದ್ದರು. ಆ ತೋಟಗಳ ಮೇಲು ಹೊದಿಕೆಯನ್ನು ಹಲ್ಲಿನಿಂದ ಹರಿದು ತೆಗೆದು ಬಂದೂಕಿನೊಳಗೆ ಹಾಕಬೇಕಾಗಿತ್ತು. ಈ ತೋಟಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಿದ್ದರು ಎಂದು ವದಂತಿ ಹಬ್ಬಿತು. ಆಕಳು ಹಿಂದೂಗಳಿಗೆ ಪವಿತ್ರ ಪ್ರಾಣಿಯಾದರೆ ಹಂದಿ ಮುಸ್ಲಿಮರಿಗೆ ನಿಷಿದ್ಧವಾಗಿತ್ತು. ಇದು ಭಾರತೀಯ ಸೈನಿಕರಿಗೆ ತಮ್ಮ ಧರ್ಮವನ್ನು ಬ್ರಿಟಿಷರು ಹಾಳು ಮಾಡಲು ಪ್ರಯತ್ನಿಸಿದ್ದಾರೆ ಎಂಬ ಭಾವನೆ ಮೂಡಿಸಿತು. ಇದು ಹಿಂದೂ ಮುಸ್ಲಿಂ ಸೈನಿಕರಿಗೆ ತೀವ್ರ ಕೋಪವನ್ನು ಉಂಟು ಮಾಡಿತು. ಈ ಘಟನೆಯೇ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ತತ್ಕ್ಷಣದ ಕಾರಣವಾಯಿತು ಎಂದು ಹೇಳಬಹುದು. ಇನ್ನು ಕೊನೆಯದಾಗಿ ಈ ಒಂದು ಹದಿನೆಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು ಏನಾಗಿದ್ದವು ಅಂತ ನಾವು ನೋಡಿದಾಗ, ಹದಿನೆಂಟುನೂರ ಐವತ್ತೇಳರ ದಂಗೆ ಭಾರತೀಯರ ಆಕಾಂಕ್ಷೆಯನ್ನು ಈಡೇರಿಸಲು ವಿಫಲವಾದರೂ ಕೂಡ ಅದು ಭಾರತೀಯ ಇತಿಹಾಸದ ಮೇಲೆ ಹಲವು ಮಹತ್ವದ ಪರಿಣಾಮಗಳನ್ನು ಉಂಟು ಮಾಡಿತು. ಅವುಗಳಲ್ಲಿ ಮೊದಲನೆಯದು, ಹದಿನೆಂಟುನೂರ ಐವತ್ತೇಳರ ದಂಗೆಯು ಇಂಗ್ಲಿಷರಿಗೆ ಭಾರತೀಯರ ರಾಷ್ಟ್ರಾಭಿಮಾನವನ್ನು ತೋರಿಸಿಕೊಟ್ಟಿತು. ಎರಡು, ಹಿಂದೂಗಳು ಮತ್ತು ಮುಸ್ಲಿಮರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದರು. ಇದು ಅವರಲ್ಲಿ ಏಕತೆಯನ್ನು ಮೂಡಿಸಿತು. ಮೂರನೇ ಪರಿಣಾಮ, ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಅಂತ್ಯಗೊಂಡು ಭಾರತವು ಬ್ರಿಟನ್ನಿನ ರಾಣಿಯ ನೇರ ಹತೋಟಿಗೆ ಒಳಪಟ್ಟಿತು. ನಾಲ್ಕನೇ ಪರಿಣಾಮ, ಗವರ್ನರ್ ಜನರಲ್ ಪದವಿಯನ್ನು ರದ್ದುಪಡಿಸಲಾಯಿತು. ಹದಿನೆಂಟುನೂರ ಐವತ್ತೆಂಟರಲ್ಲಿ ರಾಣಿಯ ಪ್ರತಿನಿಧಿಯಾಗಿ ವೈಸ್ರಾಯ್ ಎಂಬ ಪದವಿಯನ್ನು ಸೃಷ್ಟಿಸಲಾಯಿತು. ಐದನೆಯದು, ಇಂಗ್ಲಿಷ್ ಸರ್ಕಾರ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ಕಾನೂನನ್ನು ಹಿಂತೆಗೆದುಕೊಂಡಿತು. ಆರನೇ ಪರಿಣಾಮ, ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟನ್ ರಾಣಿ ವಿಕ್ಟೋರಿಯಾ ಒಂದು ಘೋಷಣೆಯನ್ನು ಹೊರಡಿಸಿ ಭಾರತೀಯರಿಗೆ ಸುಭದ್ರ ಸರ್ಕಾರ ನೀಡುವುದಾಗಿ ಆಶ್ವಾಸನೆ ಕೊಟ್ಟಳು. ಏಳನೇ ಪರಿಣಾಮ ಏನೆಂದರೆ, ಭಾರತೀಯರ ಧಾರ್ಮಿಕ ನಂಬಿಕೆಗಳಲ್ಲಿ ಬ್ರಿಟನ್ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದು ರಾಣಿ ಭರವಸೆ ಕೊಟ್ಟಳು. ಎಂಟನೇ ಪರಿಣಾಮವೆಂದರೆ, ಭಾರತೀಯರ ಬೆಂಬಲ ಗಳಿಸಿದರೆ ಮಾತ್ರ ಇಲ್ಲಿ ಶಾಂತಿಯಿಂದ ಆಳಬಹುದೆಂದು ಬ್ರಿಟಿಷರು ಮನಗಂಡರು.
ಕೊನೆಯ ಹದಿನೆಂಟುನೂರ ಐವತ್ತೇಳರ ದಂಗೆಯ ಪರಿಣಾಮವೆಂದರೆ ಭಾರತದಲ್ಲಿ ಮೊಘಲರ ಆಳ್ವಿಕೆ ಕೊನೆಗೊಂಡಿತು. ಹೀಗೆ ಹದಿನೆಂಟುನೂರ ಐವತ್ತೇಳರ ಕ್ರಾಂತಿಯು ಸಿಪಾಯಿ ದಂಗೆಯಾಗಿ ಪ್ರಾರಂಭಗೊಂಡು ರಾಜರ ಹೋರಾಟವಾಗಿ ಪರಿವರ್ತನೆ ಹೊಂದಿ ಭಾರತೀಯರ ದಂಗೆಯಾಗಿ ರೂಪಾಂತರಗೊಂಡು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಗಿ ಕೊನೆಗೊಂಡಿತು. ಈ ದಂಗೆಯು ವಿಫಲತೆಯಲ್ಲಿ ಕೊನೆಗೊಂಡರೂ ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸುವಲ್ಲಿ ಬಹಳ ಮಹತ್ತರವಾದಂಥ ಪಾತ್ರವನ್ನು ವಹಿಸಿತು ಎಂದು ನಾವು ಹೇಳಬಹುದು. ಮುಂದಿನ ಇದೇ ರೀತಿಯ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.